ಪ್ರವಾಸಿಗರೇ ಯಾವುದಾದ್ರೂ ಸಫಾರಿಗೆ ಹೋದಾಗ ಎಚ್ಚರ ಎಚ್ಚರ ಎಚ್ಚರ. ಹೌದು, ವನ್ಯಜೀವಿಗಳನ್ನ ನೋಡಲು ನಾವು ಸಫಾರಿಗಳಿಗೆ ಹೋಗ್ತೇವೆ. ಸಫಾರಿಗೆ ಹೋದಂತ ಸಂದರ್ಭದಲ್ಲಿ ಯಾವುದೇ ವಾಹನದಲ್ಲಿ ಕುಳಿತಿದ್ರು ಸರಿ, ನೀವೊಂದಷ್ಟು ಎಚ್ಚರವನ್ನ ವಹಿಸ್ಲೇಬೇಕು. ಇಲ್ದಿದ್ದಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಹೌದು, ಬೆಂಗಳೂರಿನ ಪ್ರತಿಷ್ಠಿತ bannerghatta ಬಯಾಲಜಿಕಲ್ ಪಾರ್ಕ್ ನಲ್ಲಿ ಇಂದು ಸಫಾರಿ ವೇಳೆ ಚಿರತೆ ಸಫಾರಿಯಲ್ಲಿ ಹದಿಮೂರು ವರ್ಷದ ಬಾಲಕನಿಗೆ ಚಿರತೆಯೊಂದು ಕೈ ಪರಚಿದೆ. ಚಿರತೆ ಸಫಾರಿಯಲ್ಲಿ ವಾಹನ ಹೋಗುವಂತ ಸಂದರ್ಭದಲ್ಲಿ ಕಿಟಕಿಯ ಪಕ್ಕದಲ್ಲಿ ಕುಳಿತಿದ್ದಂತ ಬಾಲಕನ ಕೈ ಪರಚಿದೆ. ಆ ಒಂದು ಸಫಾರಿ ವಾಹನವನ್ನ ಬೆನ್ನತ್ತಿ ಹೋದಂತ ಚಿರತೆ ಆ ಹದಿಮೂರು ವರ್ಷದ ಬಾಲಕನಿಗೆ ಪರಿಚಿರೋದ್ರಿಂದ ಉಗುರುಗಳು ಸ್ವಲ್ಪ ಕೈಯಲ್ಲಿ ಆಳಕ್ಕೆ ಹೋಗಿ ರಕ್ತದ ಗಾಯ ಆಗಿದೆ. ಈಗ ಆ ಬಾಲಕನನ್ನ ಖಾಸಗಿ ಆಸ್ಪತ್ರೆಗೆ ಕಳಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಆದ್ರೆ ನೀವುಗಳು ಯಾವುದೇ ಸಫಾರಿಗೂ ಹೋದ್ರೂ ಸರಿ ಒಂದಷ್ಟು ಎಚ್ಚರವನ್ನ ವಹಿಸ್ಲೇಬೇಕಾಗತ್ತೆ. ಇಲ್ಲ ಅಂತಂದ್ರೆ ಅಪಾಯವನ್ನ ನಾವೇ ನಮ್ಮ ಮೇಲೆ ತಂದ್ಕೊಂಡಂತಾಗತ್ತೆ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
देख लिया। आहा, ये इसमें अभी बड़को आदमी ही।
वो देखो आईज देखो उसकी। ओ ओ ओ
Right side one more leopard.
ಅಲ್ಲೂ ಆರಾಮ.